ಎಲ್ಲ ಮಾಡಿಸಿದ್ರು ಸರ್, ಸಿನಿಮಾ ಇಂಡಸ್ಟ್ರಿ ಸರಿ ಹೋಗ್ತಿಲ್ಲ, ಎಲ್ಲ ಸರಿಯಾಗಿ ಅಂತ. ನಿಮ್ಮಂಥವ್ರೇ ಬರಲಿಲ್ಲ.
ಅವಾಯ್ಡ್ ಮಾಡೋ ವ್ಯಕ್ತಿ ನಾನಲ್ಲ.
ರಜನಿಕಾಂತಿಗೆ 72, ಅಮಿತಾಬ್ ಬಚ್ಚನ್ಗೆ 82, ನಮ್ಮ ಮಮ್ಮೂಟಿ 72 ಮುಗಿಸ್ಕೊಂಡ್ರು. ಎಷ್ಟೊಂದು ಸಿನಿಮಾಗಳನ್ನು ಮಾಡ್ತಿರುವಾಗ you are still 50.
ಏನ್ ಬೈತಾ ಇದ್ದೀರಾ, ಹೊಗಳ್ತಾ ಇದ್ದೀರಾ?
ಮಾಡಿ ಅಂತ ಹೇಳ್ತಾ ಇರೋದು, ಪ್ರೋತ್ಸಾಹಿಸ್ತಾ ಇದ್ದೀನಿ.
ಮಾಡ್ತಾ ಇದೀನಿ ಸರ್, ಪ್ರಯತ್ನ ಪಡ್ತಾ ಇದೀನಿ ಸರ್.
ಹೋಗಿ ಇನ್ನೆಲ್ಲೋ ಏನೇನೋ ಕೆಟ್ಟದಾಗಿ ಮಾತಾಡ್ಕೊಳ್ಳೋದು.
ಕೆಟ್ಟದಾಗ ಮಾತಾಡೋದ್ರ ಬಗ್ಗೆ ತಲೆ ಕೆಡ್ಸ್ಕೋಬಾರ್ದು ಸರ್.
ಮಾತಾಡಿದ್ರು ನೋಡಿ ಸಂಭ್ರಮಿಸ್ತಾರೆ, ಬಿಗ್ ಬಾಸ್ ಮಾಡ್ತೀರಿ ಸಂಭ್ರಮಿಸ್ತಾರೆ, ಏನ್ ಮಾಡಿದ್ರು ಅವ್ರು ಸಪೋರ್ಟ್ ಮಾಡ್ತಾರೆ ಅನ್ನೋ ಹಂಗೂ ಆಗ್ಬಾರ್ದು.
ಹಾಗಂತ ನಾನು ಇವತ್ತು ಮಿಸ್ಟೇಕ್ಸ್ ಮಾಡಲ್ಲ ಅನ್ಕೊಂಬಿಡಿ, ತುಂಬಾ ಮಾಡ್ತಾ ಇರ್ತೀನಿ. I love it. ತಪ್ಪುಗಳನ್ನ ತಿದ್ಕೊಂಡು ಈ ಕಡೆ ಬಂದೆ ನಾನು.
ಪ್ರತಿ ಎಲೆಕ್ಷನ್ ಬಂದಾಗಲೂ ಸುದೀಪ್ ಈ ಸಲ ಕಂಟೆಸ್ಟ್ ಮಾಡ್ತಾರೆ, ಕಂಟೆಸ್ಟ್ ಮಾಡ್ತಾರೆ ಅಂತ ಬರುತ್ತೆ.
ಇಷ್ಟ ಇದೆ ಸರ್. ನನ್ನ ಪ್ರಕಾರ ಅಲ್ಲಿ ಹೋದ್ಮೇಲೆ ಇಳಿದು ಬಿಡ್ಬೇಕು.
ಅದು ಪಕ್ಷ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ, ಯಾವುದೋ ಪಕ್ಷ ನಿಮ್ಗೆ ಇಷ್ಟ ಆಗುತ್ತೆ, ಆ ಥರದ್ದೆಲ್ಲ ಇದೆಯಾ?
ರಾಜ್ಯ ಅನ್ನೋ ಒಂದು ಸ್ವಾರ್ಥ, ನಿಮ್ಮ ನೋವು ಅರ್ಥ ಆಗೋಷ್ಟೊಳಗೆ ತುಂಬಾ ಟೈಮ್ ಆಗೋಗುತ್ತೆ.
ಆಗ್ತಾ ಇರೋದನ್ನ ನಿಲ್ಸೋದಕ್ಕೆ ಯಾರೋ ಪ್ರಯತ್ನ ಪಡಬೇಕು ಅಂದ್ರೆ ಮಾತ್ರ ನ್ಯೂಸ್ ಅದು, ಇಲ್ಲದೇ ಇದ್ರೆ ಅಡ್ವರ್ಟೈಸ್ಮೆಂಟ್.
ನೀವೇನ್ ಮಾಡ್ಬೇಕು ನೀವು ಮಾಡಿ ಬಿಟ್ಬಿಡಿ, ನಾವೇನ್ ಮಾಡ್ಬೇಕು ಮಾಡೋಣ.
ಸಿನಿಮಾದಲ್ಲಿ ಚಾನ್ಸ್ ಕೊಡೋದಕ್ಕೆ ಹೆಣ್ಮಕ್ಳು ಕಾಂಪ್ರಮೈಸ್ ಮಾಡ್ತಾರೆ.
ಇಲ್ಲಿ ಆ ತರ ನಡೆದಿದೆ ಅಂತ ಗೊತ್ತಾದ್ರೆ ಸರ್ ಕರ್ಕೊಂಬಂದು ಹೊಡಿತಾರೆ ನಮ್ಮ ಚಿತ್ರರಂಗದವ್ರು, ಮರಿಬೇಡಿ. ಅಲ್ಲಿ ಒಂದು statement can damage everything today sir.
India ಬಗ್ಗೆ ಏನು ಒಪಿನಿಯನ್ ಏನು ನಿಮ್ದು?
ಅಡಿಗೆ ಮನೇಲಿ ಒಂದು ಪ್ಯಾನ್ ಅಂತ ಇರುತ್ತೆ ಸರ್, ಅದು ಇಷ್ಟಕ್ಕೆ ಸೀಮಿತವಾಗಿರಲ್ಲ, ಏನ್ ಬೇಕಾದ್ರೆ ಮಾಡ್ಬೋದು. ಇದನ್ನ ಇಂಟೆನ್ಷನ್
ಲೆಕ್ಕ ಕಮೆಂಟ್ ಸ್ವಲ್ಪ ರೂಡ್ ಅನ್ನಿಸ್ತಾ ನಿಮಗೆ? ಗಡ್ಡ ಬೆಳಿಬೋದೇ ಹೊರತು ಇಂಡಸ್ಟ್ರಿ ಬೆಳೆಯಲ್ಲ.
ಕೇಳೋರು ಈ ಪ್ರಶ್ನೆಗೆ ಅವರಿಗೆ
ಫ್ಯಾನ್ಸ್ ಅವರೆಲ್ಲ ನೋಡಿದ್ರೆ ಏನು ಅನ್ಸುತ್ತೆ ನಿಮಗೆ?
ಇವರೇ ಗಲಾಟೆ ಮಾಡ್ತಿದ್ದೀರ ಅಂತ ಗೊತ್ತಿದ್ದಾಗ ನಾನು ಕರ್ಸ್ ಬುದ್ಧಿ ಹೇಳ್ಬಲ್ಲೆ, ಮಾಡಬೇಡಿ, ನನಗೆ ಇಷ್ಟ ಆಗಲ್ಲ. ನೀವು ಏನೇ ಒಂದು ನ್ಯೂಸ್ ಮಾಡಿ ಏನ್ ಎಲ್ಲರೂ ಒಪ್ಬಿಡ್ತಾರ.